ಹಲೋ ಫ್ರೆಂಡ್, ಹೇಗಿದ್ದೀರಿ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಇವತ್ತು ರುಚಿ ರುಚಿಯಾದ ಖಾರ ಖಾರವಾದ ಒಂದು ಹಾಲು ಕಬಾಬ್ ಮಾಡೋಣ. ಅದಕ್ಕೆ 3 ಆಲೂಗಡ್ಡೆ ತೊಗೊಂಡು ಅದನ್ನೆಲ್ಲ ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೋತಾ ಇದ್ದೀನಿ ನೋಡಿ. 3 ಆಲೂಗಡ್ಡೆನೂ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಳ್ಳೋಣ. ಬನ್ನಿ, ಎಲ್ಲ ಸಿಪ್ಪೆ ತೆಗಿತಾ ಇದ್ದೀನಿ ಫ್ರೆಂಡ್. ನೋಡಿ, ಇವಾಗ ಆಲೂ ಕಬಾಬು ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಾನ್ ವೆಜ್ ತಿನ್ನಲ್ವೋ ಅವ್ರಿಗೆ ಆಲೂ ಕಬಾಬು ಅಥವಾ ವೆಜಿಟೇಬಲ್ ಕಬಾಬು ಯಾವುದಾದ್ರೂ ಮಾಡ್ಕೋಬೋದು. ನಾನಿವತ್ತು ಆಲೂಗಡ್ಡೆಯಿಂದ ಮಾಡ್ತಾಯಿದ್ದೀನಿ, ನೀವು ವೆಜಿಟೇಬಲ್ ಕಬಾಬು ಮಾಡ್ಕೋಬೋದು. ನೋಡಿ, ಇವಾಗೆಲ್ಲ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಮಧ್ಯಕ್ಕೆ ಆಲೂಗಡ್ಡೆ ಕಟ್ ಮಾಡಿಬಿಟ್ಟು ತುಂಬ ದೊಡ್ಡ ಪೀಸ್ ಆಗುತ್ತೆ ಅಂತ ನಾನು ಸೆಂಟ್ರಿಗೆ ಕಟ್ ಮಾಡಿಬಿಟ್ಟು ಈ ಥರ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಇದೇ ಥರ ಸ್ಲೈಸ್ ಮಾಡ್ಕೊಂಬರೋಣ. ಎಲ್ಲ ಇದೇ ಥರ ಸ್ಲೈಸ್ ಮಾಡ್ಕೊಂಡು ಬಂದು ಆಮೇಲೆ ನೀರು ಹಾಕಿ ಅದನ್ನು ಸ್ವಲ್ಪ ಬೇಯೋಕ್ಕಿಡೋಣ. ತುಂಬ ಬೇಯಬಾರ್ದು, ಸ್ವಲ್ಪ ಉಪ್ಪಾಕಿ ಬೇಯೋಕ್ಕಿಡಿ. ನಾನು ಇಟ್ಬಿಟ್ಟು ಬಂದೆ. ಇವಾಗ ಕಬಾಬ್ಗೆ ಏನೆಲ್ಲ ಬೇಕು ನೋಡ್ಕೊಳ್ಳೋಣ ಬನ್ನಿ. ಹಿಟ್ಟು ಬೇಸಿಕ್ ಬೇಕಲ್ಲ, 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ 2 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೋತೀನಿ. ನೀವು ಆಲೂಗಡ್ಡೆ ಕ್ವಾಂಟಿಟಿ ನೋಡ್ಕೊಂಡು ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ 2-2.5 ಸ್ಪೂನ್ ಇತ್ತು, ಹಾಕ್ಕೊಂಡೆ ಎಲ್ಲನೂ. ಅದು ಹಾಕ್ಕೊಂಡ ನಂತರ ನಾನು ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಿಮ್ಮ ಇಚ್ಛಾನುಸಾರ ಖಾರ ಉಪ್ಪು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇವಾಗ ಖಾರದ ಪುಡಿ ಹಾಕ್ಕೊಂಡೆ ನಾನೊಂದು ಟೀ ಸ್ಪೂನು. ಈಗ ಒಂದು 1/4 ಟೀ ಸ್ಪೂನು ಅರ್ಶಿನದ ಪುಡಿ ಕೂಡ ಹಾಕ್ಕೋತಾ ಇದ್ದೀನಿ. ಈಗ ನಾನು ಆಮ್ಚೂರು ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ನಿಂಬೆಹಣ್ಣು ಹಾಕ್ಕೋಬೋದು, ಆಮ್ಚೂರು ಪುಡಿ ಇಲ್ಲ ಅಂದರೆ. ಹುಳಿ ಖಾರ ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಇರುತ್ತೆ. ಅದಕ್ಕೆ ಆಮ್ಚೂರು ಪುಡಿ ಹಾಕ್ತಾಯಿದ್ದೀನಿ ನಾನು. ನಿಂಬೆಹಣ್ಣು ಇತ್ತು ಆದರೂ ಹಾಕಿಲ್ಲ, ನೀವು ಬೇಕಂದರೆ ನಿಂಬೆಹಣ್ಣು ಹಾಕ್ಕೊಳ್ಳಿ, ಆಮ್ಚೂರು ಪುಡಿ ಸ್ಕಿಪ್ ಮಾಡಿ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀರು ಹಾಕಿ ಬಜ್ಜಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ಮಾಡ್ಕೊಂಡು ನೋಡಿ ಒಂದು ಸಲ. ಒಂದೇ ಒಂದು ಸಲ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತ ಮಾಡ್ಕೊಳ್ಳಿ, ತುಂಬ ತುಂಬ ರುಚಿಯಾಗಿತ್ತು. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದೆ, ಆದರೂ ತುಂಬ ಚೆನ್ನಾಗಿ ಬಂದಿತ್ತು ಆಲೂ ಕಬಾಬು. ಈಗ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀರಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಬೆಳಕು ಕಮ್ಮಿ ಇದೆ ಫ್ರೆಂಡ್, ಇದು ರಾತ್ರಿ ಮಾಡಿರೋದ್ರಿಂದ ಚೂರು ಬೆಳಕು ಕಮ್ಮಿ ಕಾಣಿಸ್ತಾ ಇದೆ. ಲೈಟ್ ತುಂಬ ಹೈಟಲ್ಲಿದೆ, ಹಾಗಾಗಿ ಸೈಡ್ಗಿದೆ. ನೋಡಿ, ಇವಾಗೆಲ್ಲ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ. ಗಟ್ಟಿಯಾಗಿರಲಿ ಬಜ್ಜಿ ಹಿಟ್ಟಿಗಿನ್ನ ಸ್ವಲ್ಪ. ನೋಡಿ, ಈಗ ಈ ಥರ ಈ ಥರ ಇರಲಿ. ಇದನ್ನು ನಾವು ಈಗ ಆಲೂಗಡ್ಡೆ ಬೆಂದಿದೆಯಲ್ಲ, ಅರ್ಧಂಬರ್ಧ ಬೇಯಿಸ್ಕೊಳ್ಳಿ, ಪೂರ್ತಿ ಬೇಯಿಸ್ಕೊಬೇಡಿ, ಯಾಕೆಂದರೆ ಮತ್ತೆ ಎಣ್ಣೆಲಿ ಹಾಕ್ತೀವಲ್ವಾ. ನೋಡಿ ಈಗ ಇದು ಬೆಂದಿದೆ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ನಾನು ಆಲ್ರೆಡಿ ಬಾಣಲೀಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಎಣ್ಣೆಲಿ ಹಾಕಿ ಕರ್ಕೊಂಬಂದರೆ ನಮ್ಮ ಆಲೂ ಕಬಾಬ್ ಅಷ್ಟೇ, ಮುಗೀತು. ಬೇಗನೆ ಮಾಡ್ಕೋಬೋದು, ಈಸಿ ಕೂಡ ರೆಸಿಪಿ ಇದು, ತುಂಬಾ ಈಸಿ ಇದೆ ಆಲೂ ಕಬಾಬ್ ರೆಸಿಪಿ. ನೋಡಿ ಇವಾಗೆಲ್ಲ ಒಂದೊಂದೇ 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 ಎಣ್ಣೆನಲ್ಲಿ ಹಾಕಿ ಚೆನ್ನಾಗಿ ಎರಡೂ ಬದಿ ಸೂಪರಾಗಿ ಬೇಯಿಸಿ, ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ನಾನು ರಾತ್ರಿ ಮಾಡ್ಕೊಂಡಿದ್ದೆ ಊಟದ ಜೊತೆ, ತುಂಬ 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 ರುಚಿಯಾಗಿತ್ತು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಫ್ರೆಂಡ್. ಒಂದು ಸಲ ಮಾಡ್ಕೊಳ್ಳಿ ನೀವೇ. ನೋಡಿ ಫ್ರೆಂಡ್, ಬೇಯಕ್ಕಿಟ್ಟಿದ್ದೀನಿ. ಈಗ ಅದೆಲ್ಲ ಚೆನ್ನಾಗಿ ಬೇಯಲಿ. ಮತ್ತೆ ಇನ್ನೊಂದು ಸರಿ ಅದನ್ನು ಉಲ್ಟಾ ಮಾಡೋಣ. ಈ ಕಡೆ ಸ್ವಲ್ಪ ಬೇಯಬೇಕು ಫ್ರೆಂಡ್, ಬೇಯಲಿ ಅದು, ಆಮೇಲೆ ತೆಗಿಯೋಣ. ನೋಡಿ ಇವಾಗೆಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಮಿಕ್ಸ್ ಮಾಡೋಣ, ಉಲ್ಟಾ ಮಾಡೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್ ಬೇಯಿಸ್ಬೇಕಂದ್ರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್, ಮಾಡ್ಕೊಂಡು ನೋಡಿ, ಒಂದು ಸಲ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಚಳಿಗಾಲಕ್ಕಂತೂ ಸೂಪರಾಗಿರುತ್ತೆ ಫ್ರೆಂಡ್. ಮಳೆ ಬರ್ತಾಯಿದ್ರೆ, ಚಳಿ ಇದ್ದರೆ ಮಾಡ್ಕೊಂಡು ತಿಂತಾಯಿದ್ರೆ ವಾವ್, ಸಖತ್ತಾಗಿತ್ತು. ಪ್ಲೀಸ್ ಫ್ರೆಂಡ್, ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನಿಮ್ಮ ಒಂದೊಂದು ಲೈಕು ಕಮೆಂಟು ನಮಗೆ ಭಾಳನೇ ಭಾಳನೇ ಮುಖ್ಯ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಇನ್ನೂ ಇರೋದನ್ನೆಲ್ಲ ಕರ್ಕೊಂಬಂದ್ಬಿಡೋಣ ಬನ್ನಿ. ನೋಡಿ ಈಗ ನಾನು ಒಂದು ಫುಲ್ಲು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಸುಮ್ಮನೆ ಗಾರ್ನಿಷ್ ಮಾಡೋಣ ಅಂತ, ಬೇಕಂದರೆ ಹಾಕ್ಕೊಳ್ಳಿ ಆಪ್ಷನಲ್ಲು, ಬಟ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಎಣ್ಣೆನಲ್ಲಿ ಫ್ರೈ ಆಗಿರುತ್ತಲ್ಲ ಕರ್ಬೇವಿನ ಸೊಪ್ಪು. ಹಾಗಾಗಿ ನೋಡಿ ಈಗ ಆಯಿತು, ಬನ್ನಿ ಆಫ್ ಮಾಡೋಣ. ಸ್ಟವ್ ಆಫ್ ಮಾಡಿ ಇದನ್ನು ಇನ್ನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಎಲ್ಲ ಆಗಿದೆ ನೋಡಿ, ಇಷ್ಟು ಮಾಡ್ಕೊಂಬಂದಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ಫ್ರೆಂಡ್. ಉಪ್ಪು ಖಾರ ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ಇಚ್ಛಾನುಸಾರ. ನಾನೆಲ್ಲ ಸ್ವಲ್ಪ ಕಮ್ಮಿನೇ ಹಾಕಿದ್ದೆ. ಸ್ವಲ್ಪ ಹುಳಿ ಇತ್ತು, ತುಂಬ ಚೆನ್ನಾಗಿತ್ತು, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸೂಪರಾಗಿತ್ತು ತಿನ್ನಕ್ಕಂತೂ. ಪ್ಲೀಸ್ Anusuya Vlog Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ನೋಡಿ ಇವಾಗ ಎಲ್ಲ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಅದ್ರ ಮೇಲೆ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಆಪ್ಷನಲ್ ಕರ್ಬೇವಿನ ಸೊಪ್ಪು ಬೇಕಂದರೆ ಹಾಕ್ಕೊಳ್ಳಿ, ಹಾಕ್ಕೊಂಡ್ರಂತೂ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ ನೋಡಿ. ಓಕೆ ಫ್ರೆಂಡ್, ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. Thank you. Okay, bye bye.